ತಮ್ಮ ಪೂರ್ವಿಕರ ಕಾಲದಿಂದಲೂ ನಂಜುಂಡೇಶ್ವರನಿಗೆ ಪ್ರಿಯವಾದ ತುಳಸಿ ಹಾರ ತಯಾರಿಕೆ ಇವರ ಕಾಯಕ. ಸ್ವಂತ ಸೂರಿಲ್ಲ, ದಾಖಲಾತಿ ಇದ್ದರೂ ಸರ್ಕಾರದ ಗ್ಯಾರಂಟಿ ಯೋಜನೆ ದೊರೆಯುತ್ತಿಲ್ಲ. ನಾಗರಿಕ ಸಮಾಜ ತಲೆ ತಗ್ಗಿಸುವ ರೀತಿಯಲ್ಲಿ ಹೀನಾಯ ಪರಿಸ್ಥಿತಿ ಜೀವನ ದೂಡುತ್ತಿರುವ 6 ಕುಟುಂಬಗಳ 30ಕ್ಕೂ ಹೆಚ್ಚು ಮಂದಿಯ ಕರುಣಾಜನಕ ಸ್ಥಿತಿಯೇ. ನಂಜನಗೂಡು ಪಟ್ಟಣದ ಹಳ್ಳದ ಕೇರಿಯ ಮುಖ್ಯ ರಸ್ತೆ ಬದಿ ವಾಸವಿರೋ ಈ ಕುಟುಂಬಗಳು, ಇವರು ವಾಸವಿರೋ ನಿವೇಶನ ಇವರದಲ್ಲ. ಬಯಲು ಶೌಚ ಮುಕ್ತ ಮಾಡಲು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ತೀವ್ರ ಕಸರತ್ತು ನಡೆಸುತ್ತಿದ್ದರೆ ಇವರಿಗೆ ಒಂದು ಪುಟ್ಟ ಶೌಚಾಲಯವೂ ಇಲ್ಲ. ಪ್ರತಿ ಚುನಾವಣೆ ಸಂದರ್ಭದಲ್ಲಿ ಮತ ಕೇಳಲು ಬಂದು ಬೆಟ್ಟದಷ್ಟು ಭರವಸೆಗಳನ್ನು ತುಂಬುತ್ತಾರೆ. ಈವರೆಗೂ ಸೌಲಭ್ಯಗಳು ಮಾತ್ರ ದೊರೆತಿಲ್ಲ. ನಮಗೂ ಕೇಳಿ ಕೇಳಿ ಸಾಕಾಗಿದೆ, ಯಾರೊಬ್ಬರೂ ನಮಗೆ ಸಹಾಯ ಮಾಡಿಲ್ಲ ಅಂತ ನೊಂದು ಆಕ್ರೋಶ ವ್ಯಕ್ತಪಡಿಸುತ್ತಾರೆ ಈ ನಿರ್ಗತಿಕರು.
ನಮ್ಗೆ ಏನು ಸೌಲಭ್ಯ ಮಾಡಿಕೊಟ್ಟಿಲ್ಲ ಈ ಗೌರ್ಮೆಂಟ್ ಅವರು, ಯಾರು ಸೌಲಭ್ಯ ಮಾಡಿಕೊಟ್ಟಿಲ್ಲ. 24 ವರ್ಷ ಆಯ್ತಲ್ವಾ, ಓಟ್ ಹಾಕ್ಸಕ್ಕೆ ಮಾತ್ರ ಬರ್ತಾರ. ಇದಕ್ಕೆಲ್ಲ ಬೇಡವಾ? ಊರಿನ ಜನಕ್ಕೆ ಮಾಡೋದಕ್ಕೆ ಮಾತ್ರ ಎಲ್ಲ ಗೊತ್ತು. ಕುಡಿಯೋಕೆ ನೀರಿಲ್ಲ. 1 ಮೀಟ್ರಲ್ಲಿ ಐದಾರು ಸಡ್ಗೆ ಕರೆಂಟ್ ಎಳಿಸ್ಕೊಡ್ಬೇಕು. ಅದು ಯಾರು ಮಾಡ್ಕೊಟ್ಟಿದ್ದಾರೆ? ಯಾಕೆ ಮಾತಾಡೋಕೆ ಗೊತ್ತಿಲ್ವ ಅವ್ರಿಗೆ?
ಇನ್ನಾದರೂ ಆಡಳಿತ ಎಚ್ಚೆತ್ತು ಇವರ ಸಮಸ್ಯೆಗೆ ಅಧಿಕಾರಿಗಳು ಸ್ಪಂದಿಸುವವರೇ ಎಂಬುದನ್ನು ಕಾದು ನೋಡಬೇಕಿದೆ. ಕುಮಾರ್, CTV news, Nanjangud.